ಅರಣ್ಯ ಇಲಾಖೆಯವರು ಕಂದಾಯ ಭೂಮಿಯಲ್ಲಿ ಮತ್ತು ರೈತರು ವಾಸವಾಗಿರುವಂಥ ಪ್ರದೇಶದಲ್ಲಿ ಬಲಾತ್ಕಾರದಿಂದ ಗಿಡ ನೆಡುವ ನೆಪದಲ್ಲಿ ಅಡ್ಡಿಪಡಿಸಿದರು ಅಂತ ಹೇಳಿ ಅವರ ಮೇಲೆ ಪ್ರಕರಣವನ್ನೆಲ್ಲ ದಾಖಲು ಮಾಡಿ ಕಿರುಕುಳವನ್ನು ಇವತ್ತು ಅರಣ್ಯ ಇಲಾಖೆಯವರು ಕೊಡ್ತಾ ಇದ್ದಾರೆ. ರೈತರು ಬದುಕಬೇಕು, ಅವರು ಅನ್ನವನ್ನು ಬೆಳಿಬೇಕು, ಅವರ ಜಾನುವಾರುಗಳು ಕೂಡ ಉಳಿಬೇಕು. ಸಾಗರ ತಾಲೂಕಿನ ಅರಳಿಕೊಪ್ಪ ಗ್ರಾಮದ, ಅಂದರೆ ಅದು ಮಜರೆ ಗ್ರಾಮ, ಕಲ್ಮನೆ ಗ್ರಾಮ ಪಂಚಾಯಿತಿಯ ಸರ್ವೆ ನಂಬರ್ ನೂರ ನೂರ ಒಂದರಲ್ಲಿ ನೂರ ಒಂದರಲ್ಲಿ ಅದು ಹದಿನಾಲ್ಕು ಎಕರೆ ಗೋಮಾಳ ಜಾಗ ಇದೆ. ಅದು ದನಗಳಿಗೆ ಮುಫತ್ತು ಅಂಥೇಳಿ ಪಾಣಿಯಲ್ಲಿ ದಾಖಲಾಗಿದೆ. ಆ ಭೂಮಿಯನ್ನು ಏನು ಅರಣ್ಯ ಇಲಾಖೆಗೆ ಹಸ್ತಾಂತರ ಆಗಿಲ್ಲ. ಅರಣ್ಯ ಇಲಾಖೆಯವರು ಇದ್ದಕ್ಕಿದ್ದಂಗೆ ಇದು ನಮಗೆ ಸೇರಿದ್ದು ಅಂತ ಹೇಳ್ಕೊಂಡು ಬೇಲಿ ಹಾಕಿ ರೈತರ ಮೇಲೆ ದಬ್ಬಾಳಿಕೆ ಮಾಡೋದಿದೆಯಲ್ಲ, ಅದು ಅದು ಕಾನೂನು ಬಾಹಿರ ಆಗುತ್ತೆ. ಅದು ಅರಣ್ಯ ಇಲಾಖೆಯವರು ತಿಳ್ಕೊಳ್ಬೇಕು ಮೊದಲು. ಅದು ಕಾನೂನು ಬಾಹಿರ ಕೆಲಸ ಆಗತ್ತೆ. ನಾವು ಅರಣ್ಯವನ್ನು ಬೆಳೆಸೋದಕ್ಕೆ ವಿರೋಧಿಗಳಲ್ಲ. ಇವತ್ತು ಅರಣ್ಯವನ್ನು ಉಳಿಸಿ ಬೆಳೆಸಿ ಮಾಡಿದವರು ನಮ್ಮ ರೈತರುಗಳೇ. ಏನಾದ್ರು ಒಂದಷ್ಟು ಹಸಿರು ಹಳ್ಳಿಯಲ್ಲಿ ಕಾಣ್ತಾ ಇದ್ದರೆ ಅದನ್ನು ನಮ್ಮ ರೈತರು ಉಳಿಸ್ಕೊಂಡಿದ್ದಾರೆ. ನಮ್ಮ ಸೊಪ್ಪಿನ ಬೆಟ್ಟಗಳು, ನಮ್ಮ ಕಾನು ಇವೆಲ್ಲ ಉಳಿದಿದ್ದಾವೆ. ಆದರೆ ರೈತರನ್ನು ಈ ಈ ಅರಣ್ಯ ವಿರೋಧಿಗಳು ಅನ್ನುವ ರೀತಿಯಲ್ಲಿ ಬಿ ಬಿ ಸಿ ಪೊಲೀಸ್ ಇಲಾಖೆಯಲ್ಲಿ ಕೇಸನ್ನು ದಾಖಲು ಮಾಡಿರೋದು ಮಾಡಿದ್ದಕ್ಕೆ ಅವ್ರಿಗೆ ಕ್ಷಮೆ ಇಲ್ಲ. ಆದ್ದರಿಂದ ಇವತ್ತು ಸಾಗರ ಪ್ರಾಂತ್ಯಾಧಿಕಾರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಗೋಮಾಳ ಪ್ರದೇಶವನ್ನು ಯಾವುದೇ ಕಾರಣಕ್ಕೂ ಕೂಡ ಗಿಡುವ ಗಿಡ ನೆಡುವ ನೆಪದಲ್ಲಿ ಅರಣ್ಯ ಇಲಾಖೆಯವರು ಆ ಗೋಮಾಳ ಸ್ವರೂಪದ ಭೂಮಿಯನ್ನು ಬದಲಾವಣೆ ಮಾಡೋ ಹಾಗಿಲ್ಲ ಮತ್ತು ಅರಣ್ಯ ಇಲಾಖೆಯವರಿಗೆ ಯಾವುದೇ ರೀತಿಯ ಹಕ್ಕು ಅಲ್ಲಿ ಇಲ್ಲ. ಅದು ಕಂದಾಯ ಭೂಮಿ. ಕಂದಾಯ ಭೂಮಿಯ ಕಾಪಾಡ್ಕೊಂಡು ಬರಬೇಕಾದದ್ದು ಕಂದಾಯ ಇಲಾಖೆಯ ಕೆಲಸವೂ ಕೂಡ ಹೌದು. ಮತ್ತು ಗೋಮಾಳ ತಿ ಜನರಿಗೆ ಅಗತ್ಯ ಎಷ್ಟಿದೆ ಅಂದರೆ, ಜಾನುವಾರುಗಳಿಗೆ ಇವತ್ತು ಒಂದು ನಿಲ್ಲಕ್ಕೂ ಕೂಡ ಜಾಗ ಇಲ್ಲದ ರೀತಿಯಲ್ಲಿ ಇವತ್ತು ಆಗಿದೆ ಗ್ರಾಮ ಪ್ರದೇಶದಲ್ಲಿ. ಆದ್ದರಿಂದ ಈ ಈ ದನಗಳಿಗೆ ಮುಫತ್ತು ಅಂಥೇಳಿ ಏನು ಈ ಹದಿನಾಲ್ಕು ಎಕರೆ ಇದೆ, ಆ ಜಾಗ ಅರಳಿಕೊಪ್ಪ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಜಾನುವಾರುಗಳಿಗೆ ಅತಿ ಅಗತ್ಯವಾದ ಜಾಗ ಆಗಿದೆ.
ಜಾನುವಾರುಗಳು ಕೂಡ ಅಷ್ಟೇ ಮುಖ್ಯ ಕೃಷಿಗೆ. ಆದ್ದರಿಂದ ಆ ಹದಿನಾಲ್ಕು ಎಕರೆ ಜಾಗವನ್ನು ಅರಣ್ಯ ಇಲಾಖೆಯವರು ಯಾವುದೇ ರೀತಿಯಲ್ಲಿ ಬೇಲಿ ಹಾಕೋದು, ಪ್ರಕರಣವನ್ನು ದಾಖಲು ಮಾಡೋದು, ಜನರಿಗೆ ಕಿರುಕುಳ ಕೊಡೋದು, ಈ ತೊಂದರೆಗಳನ್ನು ಕೊಡೋದ್ರೆ ಕೊಟ್ಟರೆ ನಮ್ಮ ನಾವೆಲ್ಲರೂ ಕೂಡ ಎಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಚಂದ್ರಪ್ಪನವರು ಕೂಡ ಇಲ್ಲಿ ನಮ್ಮ ಜೊತೆಯಲ್ಲಿ ಇದ್ದಾರೆ. ನಾವೆಲ್ಲ ರೈತರ ಪರವಾಗಿ ಗಟ್ಟಿಯಾಗಿ ನಿಂತು ಹೋರಾಟವನ್ನು ನಾವು ಮಾಡ್ತೇವೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ಪ್ರಾಂತ್ಯಾಧಿಕಾರಿಗಳು ಈ ಕೂಡಲೇ ಆ ಭೂಮಿಯಲ್ಲಿ ಅರಣ್ಯ ಇಲಾಖೆಯವರು ಯಾವುದೇ ಚಟುವಟಿಕೆ ಮಾಡದ ರೀತಿಯಲ್ಲಿ ಆದೇಶ ನೀಡಬೇಕು ಅಂತ ಹೇಳಿ ಕೂಡ ನಾವು ಅವರನ್ನು ಒತ್ತಾಯ ಮಾಡ್ತಾ ಇದ್ದೇವೆ.
ಹೋಬಳಿಯ ಕಲ್ಮನೆ ಗ್ರಾಮದ ನಮ್ಮ ಅರಳಿಕೊಪ್ಪ ಏನು ರೈತ ಕುಟುಂಬದವರಿದ್ದಾರೆ, ಸುಮಾರು ನೂರಾರು ವರ್ಷಗಳಿಂದ ಇರದೇ ಹತ್ತು ಹದಿನೈದು ಎಕರೆ ಅದು ಜಾನುವಾರು ಮುಪ್ಪತ್ತಂತೆ ಪಾಣಿಯಲ್ಲೂ ಕೂಡ ದಾಖಲಾಗಿದೆ. ಅದನ್ನು ಉಳಿಸ್ಕೊಂಡು ಬಂದಿದ್ದಾರೆ ಅವ್ರು. ಯಾವುದೇ ಸ್ವಂತಕ್ಕೆ ಒಬ್ಬೊಬ್ಬರಿಗೆ ನಾವು ಸ್ವ ಸ್ವಾರ್ಥಕ್ಕೆ ಅಂತ ಕೇಳಿಲ್ಲ. ಇಡೀ ಗ್ರಾಮಸ್ಥರೆಲ್ಲ ಸೇರಿ ನಮ್ಮ ಜಾನುವಾರುಗಳಿಗೆ ಉಳಿಸ್ಕೊಳ್ಬೇಕು ಅಂತೇಳಿ ಒಂದು ಪ್ರಯತ್ನದಲ್ಲಿ ಅವ್ರೇನು ಇವತ್ತು ಬಂದಿದ್ದಾರೆ. ಇದು ಭಾಳ ಮುಖ್ಯವಾದ ವಿಚಾರ. ಅದಕ್ಕೆ ಮಾನ್ಯ ಪ್ರಾಂತಾಧಿಕಾರಿಗಳಿಗೆ ನಾವು ಮನವಿಯನ್ನು ಕೂಡ ಗ್ರಾಮಸ್ಥರ ಮುಖಾಂತರ ಸಲ್ಲಿಸಿದ್ದೇವೆ. ಅರಣ್ಯ ಇಲಾಖೆಯವ್ರದ್ದು ದಬ್ಬಾಳಿಕೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ಅವರು ಈ ಜಮೀನು ಏನಿದೆ ಇದು ರೆವಿನ್ಯೂ ತಹಸೀಲ್ದಾರರು ಮತ್ತು ಎ ಸಿ ಅವ್ರಿಗೆ ಸಂಬಂಧಪಟ್ಟಂಥ ಜಾಗ ಆಗಿದೆ, ಅರಣ್ಯ ಇಲಾಖೆಗೆ ಸಂಬಂಧ ಇಲ್ಲ. ಆದರೂ ಕೂಡ ಇವ್ರು ಹೋಗಿ ಅಲ್ಲಿ ಗಿಡ ನಡ್ತೀವಿ, ನಮ್ಮ ರೈತರ ಮೇಲೆ ಕೇಸ್ ಹಾಕ್ತೀವಿ ಅಂದರೆ ಇದು ಖಂಡನೀಯ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ನಾನು ಖಂಡಿಸ್ತೇನೆ. ಯಾವುದೇ ರೇಂಜ್ ಆಫೀಸ್ ಇರ್ಬೋದು, ಕೂಡಲೇ ಅವ್ರ ಮೇಲೆ ಏನು ಎಫ್ I R ಆಗಿದೆ ಅದನ್ನು ವಾಪಸ್ ತಗೋಬೇಕು. ವಾಪಸ್ ತಗೊಳ್ಳದೇ ಇದ್ದರೆ ನಾವೆಲ್ಲ ರೈತರು ಸೇರಿಸ್ಕೊಂಡು ನಮ್ಮ ಪಕ್ಷದ ವತಿಯಿಂದ ಅರಣ್ಯ ಇಲಾಖೆಯ ವಿರುದ್ಧ ಉಗ್ರವಾದ ಒಂದು ಹೋರಾಟವನ್ನು ನಾವು ಮಾಡ್ತೇವೆ. ಈ ಮಾನ್ಯ ಪ್ರಾಂತಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ವಿ. ಅವರು ಇವತ್ತು ಕೆ ಡಿ ಪಿಗೆ ಹೋಗಿದ್ರಿಂದ ಅವ್ರು ಬಂದ ತಕ್ಷಣ ಈ ಕೆಲಸವನ್ನು ಅರಣ್ಯ ಇಲಾಖೆಯವರಿಗೆ ತಕ್ಷಣ ಮಾಹಿತಿ ಹಾಕಿ ಆ ಕೆಲಸ ನಿಲ್ಲಿಸಬೇಕು. ನಮ್ಮ ರೈತರಿಗೆ ಜಾನುವಾರು ಮುಪ್ಪತ್ತಾಗಿ ಆ ಜಾಗ ಉಳಿಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ.
ಅಲ್ಲಿ ನಿಮ್ಮ ಕಂದಾಯ ಭೂಮಿ ಇದೆ, ಯಾವುದು ಗೋಮಾಳ. ಆ ಗೋಮಾಳವನ್ನು ಈ ಅರಣ್ಯ ಇಲಾಖೆಯವರು ಬೈಫ್ ಮಾಡ್ತಾ ಇದ್ದಾರೆ. ನಾವು ಗಿಡನ ನೆಡ್ತೀವಿ ಅಂತ ಹೇಳಿ ಬೇಲಿ ಎಲ್ಲ ಹಾಕ್ತಾ ಇದ್ದಾರೆ. ಬೇಲಿ ಹಾಕಿದರೆ ಊರು ಜಾನುವಾರುಗಳಿಗೆ ನಿಂತ್ಕೊಳ್ಳೋಕೆ ಕೂಡ ಜಾಗ ಇಲ್ಲ, ಆ ಸ್ಥಿತಿ ಇದೆ. ಆದ್ದರಿಂದ ಗೋಮಾಳ ಗೋಮಾಳವಾಗಿ ಇರಬೇಕು. ಅದು ದನಗಳಿಗೆ ಮುಫತ್ತು ಅಂತ ನಿಮ್ಮ ಪಾಣೆಯಲ್ಲೇ ಇದೆ, ಇಲ್ಲಿದೆ ಅದು. ಆ ಆವನಹಳ್ಳಿ ಕಲ್ಮನೆ ದನಗಳಿಗೆ ಮುಫತ್ತು.
ಇಪ್ಪತ್ತೊಂದಿದೆ.
ಅಲ್ಲಿ ಇರೋದೇ ಒಟ್ಟು ಹದಿನಾಲ್ಕು ಎಕರೆ ಹದಿನಾಲ್ಕು ಗುಂಟೆ ಇದೆ, ಸರ್ವೆ ನಂಬರ್ ನೂರ ಒಂದು. ಆದ್ದರಿಂದ ಇದನ್ನು ನೀವು ತಾವು ದಯವಿಟ್ಟು ಇದನ್ನು ಇಮಿಡಿಯೇಟಾಗಿ ಎ ಸಿ ಗಮನಕ್ಕೆ ತರಬೇಕು. ಫಾರೆಸ್ಟ್ ಇಲಾಖೆಯವರು ಮುಂದುವರಿಸ್ತಾರೆ ಅಂದರೆ ಮತ್ತೆ ನಾವು ಇಲ್ಲಿ ನಾಳೆಯಿಂದ ಇಲ್ಲಿ ಧರಣ ಮಾಡ್ತೀವಿ ಎ ಸಿ ಆಫೀಸ್ ಎದುರುಗಡೆ ಇಡೀ ಗ್ರಾಮದವರು.
ಏನಪ್ಪ?
ಹೋಬಳಿ ಕಲ್ಮನೆ ಗ್ರಾಮ ಪಂಚಾಯತ್ ಸರ್ವೆ ನಂಬರ್ ಒಂದರಲ್ಲಿ ದನಗಳಿಗೆ ಮುಪ್ಪತ್ತು ಅಂತ ಹಿಂದಿನಿಂದಲೂ ಆ ಗ್ರಾಮಸ್ಥರು ಕಾಪಾಡ್ಕೊಂಡು ಬಂದಿದ್ದಾರೆ.
ಹ್ಞೂ.
ತಮ್ಮ ಜಾನುವಾರು ಮೇಯಿಸ್ಕೊಂತ ರೈತಾಪಿ ಜೀವನ ನಡ್ಸ್ಕೊಂಡು ಬಂದಿದ್ದಾರೆ. ಇವತ್ತು ಅರಣ್ಯ ಇಲಾಖೆಯವರು ಏಕಾಏಕಿ ಹೋಗಿ ಅದಕ್ಕೆ ಗಿಡ ನೆಡೋಕ್ಕೆ ಮಾಡ್ತಾಯಿದ್ದಾರೆ. ಗ್ರಾಮಸ್ಥರನ್ನ ಹೆದರಿಸಿದ್ದಾರೆ.
ಆಮೇಲೆ ಎಫ್ ಎಫ್ I R ಬೇರೆ ಮಾಡಿದ್ದಾರೆ ಅಧ್ಯಕ್ಷರೇ.
ರೈತರ ಮೇಲೆ ಎಫ್ I R ಮಾಡಿದ್ದಾರೆ. ಇದು ಭಾಳ ದುರಂತ, ಅಕ್ಷಮ್ಯನೇ ಆಗುತ್ತೆ ಅಪರಾಧ.
ಹಾಂ, ಅದು ಅಕ್ಷಮ್ಯ ಅದು. ಹಾಂ.
ಆದ್ದರಿಂದ ಈ ರೈತರಿಗೆ ಮುಪ್ಪತ್ತಾರು ಜಾಗ ಉಳಿಬೇಕು ಮತ್ತು ಅವ್ರ ಮೇಲೆ ಏನು ಎಫ್ I R ಆಗಿದೆ ಅದನ್ನು ವಾಪಸ್ ತಗೋಬೇಕು. ಯಾಕಂದರೆ ಎಲ್ಲ ಮುಗ್ಧ ಜನ ಮತ್ತು ಸಣ್ಣ ಸಣ್ಣ ರೈತರು, ಭಾಳ ಒಂದು ಎಕರೆ, ಅರ್ಧ ಎಕರೆ, ಮುಕ್ಕಾಲು ಎಕರೆ ಅವ್ರ ಜೀವನ ನಡೆಸೋದೇ ಕಷ್ಟ ಆಗಿದೆ.
ಹಾಂ,
ಆದರೆ ಉಳಿಸಿ ಬಂದ ಇಲ್ಲಿವರೆಗೆ ಆ ಜಾನುವಾರು ಮುಪ್ಪತ್ತಾರು ಅದನ್ನು ಅವರಿಗೆ ಉಳಿಸೋಂಥ ಕೆಲಸವನ್ನು ಮಾನ್ಯ ಎ ಸಿ ಸಾಹೇಬ್ರ ಮುಖ ಮುಖಾಂತರ ರೈತರಿಗೆ ನ್ಯಾಯ ಕೊಡಿಸ್ಬೇಕು. ಮತ್ತು ಪೊಲೀಸ್ನವ್ರು ಏನು ಎಫ್ I R ಹಾಕಿದ್ದಾರೆ ಅದನ್ನು ಹಿಂಪಡಿಬೇಕು.
ಅದನ್ನು ವಾಪಸ್ ತಗೋಬೇಕು.
ಇದಕ್ಕೊಂದು ಎಂಡೋಸ್ಮೆಂಟ್ ಮಾಡಿ.